ದಿವಸ ನಮ್ಮ ಕೆಲಸವನ್ನ ಮಾಡಿ, ತಾಯಂದ್ರ ರೊಟ್ಟಿ ಮಾಡಿ, ನಮ್ಮ ರೊಟ್ಟಿ ನಾವು ತಿನ್ನುವಂಥದಕ್ಕೂ ಯಾವ ಸರ್ಕಾರ ಬೇಕಾಗ ಯಾವ ಸರ್ಕಾರ ಬಂದ್ರು ಕೂಡ ನಮ್ಮ ಮನ್ಯಾಗ ರೊಟ್ಟಿ ಮಾಡಿ ಯಾರು ಕೊಡುದಿಲ್ಲ. ನಮ್ಮ ರೊಟ್ಟಿ ಆ ಹಿಟ್ಟು ಗಳಿಸ್ಬೇಕು ನಾವೇ, ರೊಟ್ಟಿ ನಾವೇ ಮಾಡ್ಕೋಬೇಕು. ಆದ್ರೆ ಒಂದು ವ್ಯವಸ್ಥೆ, ಒಂದು ಶಿಕ್ಷಣ ಅಂತಂದು ಆಯುಷ್ಮಾನ್ ಕಾರ್ಡ್ 5 ಲಕ್ಷ ರೂಪಾಯಿವರೆಗೂ ಏನಾದರೂ ಮನೆಯವ್ರಿಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ದವಾಖಾನೆ ತೋರಿಸಿದ್ರೆ 5 ಲಕ್ಷ ರೂಪಾಯಿವರೆಗೂ ಕೇಂದ್ರ ಸರ್ಕಾರ ಅದಕ್ಕೆ ಹಣ ಕೊಡ್ತದೆ. ಜನ ಔಷಧಿ ಕೇಂದ್ರದಲ್ಲಿ ಅಗ್ಗ ದರದಲ್ಲಿ ಇವತ್ತು ಔಷಧಿ ಸಿಗ್ತದೆ. ಅದನ್ನು ತಿರಸ್ಕಾರ ಮಾಡಬೇಕು ಅಂತ ಹೇಳಿ ನಾನು ಕರೆಯನ್ನು ಕೊಡ್ತೇನೆ. ಯಾಕಂದ್ರೆ ನೀವು ಅಧಿಕಾರಕ್ಕೆ ಬರೋದಿಲ್ಲ, ಪೂರ್ಣ 272 ನಿಲ್ಬೇಕ. ಏನಾದ್ರು ಇರ್ಲಿ, ಆಯ್ತಪ್ಪ 100ಕ್ಕೆ 100 ನಿಂತಷ್ಟು ಬರ್ತಾರಂತ ಅನ್ಕೋಬೇಕು. 272 ನಿಲ್ಲಿಸರ್ ನಿಲ್ಲಿಸಲಿ. ಆದ್ರಿಂದ ಬಂಧುಗಳೇ, ಜನರಿಗೆ ಮೋಸ ಮಾಡೋದಕ್ಕೂ ಒಂದು ಮಿತಿ ಇದೆ. ಕೆಲವೊಮ್ಮೆ ಎಲ್ಲಾ ಸಮಯದಲ್ಲೂ ಮೋಸ ಮಾಡೋ ಜನರ ಪಾಲಿಗೆ, ರೈತರ ಪಾಲಿಗೆ ಕಿತ್ತು ಸತ್ತಂತಿರುವಂತ ಸರ್ಕಾರ. ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 10,000 ರೂಪಾಯಿ ಕೊಡ್ತಾ ಇದ್ವಿ, ಅದನ್ನ ನಿಲ್ಸಿದ್ರು. ನಾನು ಮುಖ್ಯಮಂತ್ರಿಯಾಗಿ ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಮಾಡಿದ್ವಿ, ಅದನ್ನ ನಿಲ್ಸಿದ್ರು. ರೈತರ ವಿದ್ಯಾನಿಧಿ ಯಾಕೆ ಮಾಡಿದ್ವಿ ಅಂದ್ರೆ ರೈತರದು ಭೂಮಿ ಎಷ್ಟಿದೆ ಅಷ್ಟೇ ಇದೆ, ಅದರ ಮೇಲೆ ಅವಲಂಬಿತವಾದಂತ ರೈತರ ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. 20 ವರ್ಷದಿಂದ ಇಬ್ರು ಅಣ್ತಮ್ಮರು 10 ಎಕರೆ ಇದ್ರೆ 5-5 ಎಕರೆ ಬರ್ತಿತ್ತು. ಅದು ಈಗ ಅವ್ರ ಮಕ್ಕಳು ಮೊಮ್ಮಕ್ಕಳಾಗಿ ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಬರೋ ಪರಿಸ್ಥಿತಿ. ಒಂದೊಂದು ಎಕರೆದಲ್ಲಿ ಅವ್ ಏನ್ ಬೆಳಿತಾನ, ಏನ್ ಉತ್ಪಾದನೆ ಮಾಡ್ತಾನ. ಹೀಗಾಗಿ ಅವ್ರ ಮಕ್ಕಳು ಕಲ್ತು ಬೇರೆ ಬೇರೆ ವೃತ್ತಿಯಲ್ಲಿ ಬೇರೆ ಬೇರೆ ಕೆಲಸದಲ್ಲಿ ಅವ್ರು ಹೋದ್ರೆ ಅವ್ರ ಆದಾಯ ಹೆಚ್ಚಾಗ್ತದೆ ಅನ್ನೋ ಕಾರಣಕ್ಕಾಗಿ ಇದು ಮಾಡಿದ್ರೆ ಅದನ್ನು ನಿಲ್ಲಿಸಿದ್ರು.
ಆರೋಗ್ಯ ದೃಷ್ಟಿಯಿಂದ ಯಶಸ್ವಿದೆ. ನಿಮ್ಮ ಮೂರು ಮುಟ್ಟಿ ಮಾಡಿ ಅದೇ ಪ್ರಗತಿ. ಅಡ್ಡಾಡಿ ಅಡ್ಡಾಡಿ ಪಾಪ ತಾಯಂದಿರ ಚಪ್ಪಲ್ ಸವದಿದೆ. ಆದ್ರಿಂದ ಬಂಧುಗಳೇ, ಇವತ್ತು ಈ ರಾಜ್ಯ ಸರ್ಕಾರ ಖಜಾನೆಯನ್ನು ಖಾಲಿ ಮಾಡಿದೆ, ದಿವಾಳಿ ತೆಗೆದಿದೆ. ಬರುವಂತ ದಿನಗಳಲ್ಲಿ ಎಲ್ಲರ ಮೇಲೆ ಸಾಲ ಹೊರಿಸ್ಕೊಂಡು ಹೋಗ್ತಾರೆ. ಇವರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು. ಮತ್ತೊಮ್ಮೆ ಅತ್ಯಂತ ಯಶಸ್ವಿಯಾಗಿರುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಗಳು ಮಾಡಬೇಕು. ನಾನು ನಿಮ್ಮ ಬಸವರಾಜ ಬೊಮ್ಮಾಯಿ ಕೇವಲ ಸಂಸತ್ ಸದಸ್ಯನಲ್ಲ, ಸಂಸತ್ ಸದಸ್ಯರಿಂದ ಗ್ರಾಮ ಪಂಚಾಯಿತಿಯಲ್ಲಿ ಆಗುವಂತಹ ಎಲ್ಲ ಕೆಲಸ ಕಾರ್ಯಗಳಿಗೆ ನಿಮ್ಮ ಸೇವಕನಾಗಿ ನಾನು ಕೆಲಸವನ್ನ ಮಾಡ್ತೇನೆ. ದಯವಿಟ್ಟು ಆಶೀರ್ವಾದವನ್ನ ಮಾಡಿ. ನೀವು ನನ್ನ ಹತ್ರ ಅಲ್ಲ, ನಾನು ನಿಮ್ಮ ಹತ್ರ ಬರುವಂತಹ ವ್ಯವಸ್ಥೆಗಳನ್ನು ಖಂಡಿತವಾಗೂ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ, ಕೊನೆಯದಾಗಿ ಇದೊಂದು ಕೃತಜ್ಞತೆ ಹೇಳುವಂತ ಒಂದು ಚುನಾವಣೆ ಕೂಡ. ಕೋವಿಡ್ ಬಂದಿದೆ, ಎಲ್ಲರೂ ತಾವು ಲಸಿಕೆ ತಗೊಂಡಿಲ್ಲ, ಅದಕ್ಕೆ ಹಿಂಗೆ ಕುಂತೇವೆ ನಾವು. ಇಲ್ಲಿದ್ರ ಮಾಸ್ಕ್ ಹಾಕೊಂಡು ಅಡ್ಡಾಡ್ತಿದ್ವಿ ನಾವು, ಈಗ ಯಾರು ಹಾಕೊಳ್ಳೋದಿಲ್ಲ. ಬೇರೆ ದೇಶದಾಗಿನ್ನ ಮಾಸ್ಕ್ ಹಾಕೊಂಡು ಓಡಾಡ್ತಾರೆ, ಈಗ ಅಮೆರಿಕ, ಚೈನಾ ಇನ್ನ ಮಾಸ್ಕ್ ಹಾಕೊಂಡು ಓಡಾಡ್ತಾರೆ. ಆದ್ರೆ ನಮ್ಮ ನರೇಂದ್ರ ಮೋದಿ ಅವರು ಎಲ್ಲರಿಗೂ ಪುಕ್ಕಟೆ ಲಸಿಕೆ ಕೊಟ್ರು. ನೀವು ಲಸಿಕೆಗೆ ಯಾಕೆ ದುಡ್ಡು ಬಿಟ್ಟು ಕೊಟ್ಟಿದ್ರು? ಎಲ್ಲರಿಗೂ 130 ಕೋಟಿ ಜನರಿಗೆ ಇವತ್ತು ಪುಕ್ಕಟೆ ಒಮ್ಮಲ್ಲ, ಎರಡಲ್ಲ, 3 ಬಾರಿ ಕೊಟ್ಟರು. ನಮ್ಮ ಜೀವ ಉಳಿಸಿದ್ರು, ಆರೋಗ್ಯದ ಸುರಕ್ಷಾ ಚಕ್ರ ಕೊಟ್ಟರು. ಕಾಂಗ್ರೆಸ್ ನಾಯಕರು ಏನ್ ಹೇಳ್ತಿದ್ರು? ಮೋದಿಯವರ ಚುಚ್ಚುಮದ್ದಿದೆ, ತಗೋಬೇಡ್ರಿ, ತಗೋಬೇಡ್ರಿ. ಒಬ್ಬ ನಾಯಕ ಅಂತ ಹೇಳ್ದ, ನೀವು ಮೋದಿಯವರ ಚುಚ್ಚುಮದ್ದು ತಗೊಂಡ್ರೆ ಮಕ್ಕಳು ಹುಟ್ಟುದಿಲ್ಲ, ಮಕ್ಕಳು ಹುಟ್ಟು ನಿಂತಿದೆ. ಆದ್ರಿಂದ ಸುಳ್ಳನ್ನು ಹೇಳುವಂತದ್ರಲ್ಲಿ ನಿಸಿಮ್ರು. ನಾನು ಇಷ್ಟೇ ಕೇಳ ಬಯಸ್ತೇನೆ, ಜೀವ ಉಳಿಸಿದವ್ರಿಗೆ ಕೃತಜ್ಞತೆ ಹೇಳ್ಬೇಕು ಬೇಡ? ಹೇಳ್ಬೇಕಲ್ವಾ? ಅವ್ರ ಕಾಲ ಮೂಲೆ ಇಟ್ರೆ ನಾವು ನೆನ್ಪಿಡ್ತೀವಿ. ಇವತ್ತು ನಮ್ಗೆಲ್ಲ ಸುರಕ್ಷಿತವಾಗಿ ಅದೇವೆ ಅಂದ್ರೆ ಅವ್ರ ಋಣ ತೀರಿಸುವಂತ ಕೆಲಸ ಮಾಡ್ಬೇಕಲ್ವಾ? ಹೆಂಗ್ ಹೇಳ್ತೀರಿ ಕೃತಜ್ಞತೆ? ಇಲ್ಲೇ ಕುಂತ ಹೇಳ್ತಿರೋ ಅಥವಾ ದಿಲ್ಲಿ ಮಟ್ಟ ಹೋಗ್ತಿರೋ? ಓಟ್ ಹಾಕೋ ಮುಖಾಂತರ ಕೃತಜ್ಞತೆ ಹೇಳ್ಬೇಕಲ್ಲ, ಮಾಡ್ತೀರಿ? ಅದೇ ರೀತಿ ಬಡವ್ರಿಗೆ ಅನ್ನ ಕೊಟ್ಟಂತ ಕೃತಜ್ಞತೆ ಹೇಳ್ಬೇಕು, ಮನೆ ಮನೆಗೆ ನೀರು ಕೊಡುವಂತ ವ್ಯವಸ್ಥೆ ಮಾಡುತ್ತಿರುವಂತ ನರೇಂದ್ರ ಮೋದಿ ಕೃತಜ್ಞತೆ ಹೇಳ್ಬೇಕು. ಅನ್ನ ಕೊಟ್ಟವ್ರಿಗೆ, ನೀರು ಕೊಟ್ಟವ್ರಿಗೆ, ಜೀವ ಉಳಿಸ್ತವ್ರಿಗೆ ಕೃತಜ್ಞತೆ ಹೇಳ್ತೀವಿ ಅಂತ ಎಲ್ಲರೂ ಕೈ ಎತ್ತಿ ನೀವು. ಬರೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಈ ಕೆಲಸವನ್ನ ನಾವು ನೀವು ಸೇರ್ ಮಾಡೋಣ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು.
ಈ ವೇದಿಕೆ ಮೇಲೆ ಹಾಜರಾಗಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ತಾವೆಲ್ಲ ಕಾರ್ಯಕರ್ತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಆಗಮಿಸಿದ್ರಿ. ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ.
ಲೋಕಸಭಾ ಚುನಾವಣೆ ನಮ್ಮ ಲೋಕಸಭೆ ಕಳಿಸೋದ್ರ ಮುಖಾಂತರ ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡ್ಬೇಕಂತ ಹೇಳಿ ನಾವು ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಬಸವರಾಜ ಬೊಮ್ಮಾಯಿ ಮೇಲೆ.
ರೋಣಕ್ಕೆ ಹಲವಾರು ಬಾರಿ ಬಂದಿದ್ದೇನೆ. ರೋಣ ತಾಲೂಕಿನ ಹಳ್ಳಿಗಳಲ್ಲಿ ಪ್ರಯಾಣ ಮಾಡಿ ನಾನು 12 ವರ್ಷ ವಿಧಾನ ಪರಿಷತ್ ಸದಸ್ಯನಾಗಿ ಎಲ್ಲ ಕ್ಷೇತ್ರವನ್ನು ಕೂಡ ನಾನು ಕೆಲಸ. ಇಲ್ಲಿ ಕಳಸಾ ಬಂಡೂರಿ ಹೋರಾಟದಲ್ಲಿ ನಾವು ಪಾದಯಾತ್ರೆ ಕೂಡ ನಾವು ಮಾಡಿದ್ದೇವೆ. ಅನೇಕ ಹಿರಿಯರೆಲ್ಲ ಭಾಗವಹಿಸಿದ್ರು. ಇದೊಂದು ಗಂಡು ಮೆಟ್ಟಿನ ಜಾಗ, ನ್ಯಾಯ ನಿಷ್ಠೂರಿಗಾಗಿ ಹೋರಾಟ ಮಾಡಿರುವಂತಹ ಒಂದು ಸ್ಥಳ. ಈ ಮಣ್ಣಿನ ಗುಣ ಬಹಳ ಪವಿತ್ರವಾಗಿರುವಂಥ. ಆದರೆ ಕೆಲವು ರಾಜಕಾರಣ ಸಂದರ್ಭದಲ್ಲಿ ಎಲ್ಲಿ ಪ್ರಾಮಾಣಿಕತೆ ಇರ್ತದೆ ಅಲ್ಲಿ ಕೆಲವು ಸಂದರ್ಭಗಳಲ್ಲಿ ಹಿನ್ನಡೆ ಆಗ್ತದೆ. ರೀತಿ ಇಲ್ಲಿ ಆಗಬೇಕು. ನಿರಂತರವಾಗಿ ಅಭಿವೃದ್ಧಿ ಆದ್ರೆ ಅದಕ್ಕೆ ಪೂರಕವಾಗಿ ಹೆಚ್ಚಿನ ದೊಡ್ಡ ಅಭಿವೃದ್ಧಿ ಆಗ್ತದೆ. ನಿರಂತರವಾಗಿ ಅಭಿವೃದ್ಧಿ ಆಗದಿದ್ರೆ ಏನಾಗುತ್ತೆ ಅನ್ನೋದು ಇವತ್ತು ನಾವು ಕೆಲವು ಭಾಗದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತದೆ. ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವಂತದ್ದು ನಮ್ಮ.